ಅಕ್ರಮ ನಿವೇಶನ ವಿಚಾರ, ಈ ಅಕ್ರಮದ ವಿಚಾರ ರಾಜಭವನದ ಅಂಗಳಕ್ಕೆ ಈಗ ಶಿಫ್ಟ್ ಆಗ್ತಾ ಇರೋದು. ರಾಜ್ಯಪಾಲರನ್ನ ಭೇಟಿಯಾಗಿ ದೂರು ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ವಾರಾಂತ್ಯದಲ್ಲಿ ರಾಜ್ಯಪಾಲರನ್ನ ಭೇಟಿ ಆಗುವುದಕ್ಕೆ ನಿರ್ಧರಿಸಲಾಗಿದೆ. ಪಕ್ಷದ ಪ್ರಮುಖರೊಂದಿಗೆ ರಾಜಭವನಕ್ಕೆ ತೆರಳಿ ದೂರು ಸಲ್ಲಿಕೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸೂಚನೆ ನೀಡುವಂತೆ ಬಿಜೆಪಿ ಇದೀಗ ಮನವಿಯನ್ನ ಮಾಡ್ಕೊಳ್ತಾ ಇರೋದು. ಸರ್ಕಾರಕ್ಕೆ ತಾಕೀತು ಮಾಡುವಂತೆ ಕೋರೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಸತ್ಯಶೋಧನಾ ಸಮಿತಿ ಅಂತ ನಿನ್ನೆ ರಚನೆ ಮಾಡ್ಕೊಂಡ್ರು ಬಿಜೆಪಿಯವರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಸತ್ಯಶೋಧನಾ ಸಮಿತಿ ಅಂತ ಮಾಡಿದ್ರು. ಸ್ಥಳಕ್ಕೆ ಭೇಟಿ ಕೊಟ್ಟು ಏನಿದೆ, ಏನ್ ನಡೀತಾ ಇದೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ರು. ಹೈಕಮಾಂಡ್ ನಾಯಕರಿಗೂ ಕೂಡ ಇದ್ರ ಬಗ್ಗೆ ವರದಿ ನೀಡ್ತಾರೆ. ಇದ್ರ ಜೊತೆಗೆ ರಾಜಭವನದ ಅಂಗಳಕ್ಕೆ ಹೋಗ್ತಾ ಇರೋದು, ಇಲ್ಲ ನೀವು ಇದಕ್ಕೆ ಮಧ್ಯಪ್ರವೇಶ ಮಾಡಲೇಬೇಕಾಗತ್ತೆ, ಈ ತರ ವಸತಿ ಕೊಡ್ತಾ ಇರೋದು ಸರಿಯಲ್ಲ, ತುಂಬಾ ಜನ ನಿರಾಶ್ರಿತರಿದ್ದಾರೆ, ಬೆಂಗಳೂರಿನಲ್ಲಿ ಈ ತರ ಎಷ್ಟೋ ಪ್ರಕರಣಗಳು ನಡೆಯುತ್ತೆ, ಇವರಿಗೆಲ್ಲ ಯಾಕೆ ಮನೆ ಕೊಡ್ಬೇಕು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಭವನ ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿದೆ. ಈ ಮುಖಾಂತರವಾಗಿ ಈ ಬಗ್ಗೆ ಧ್ವನಿ ಎತ್ತಿದ್ದು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಬಿಜೆಪಿ ಸರ್ವಸನ್ನದ್ಧ ಆಗಿದೆ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ರಾಜಭವನ ಮತ್ತು ಸರ್ಕಾರದ ನಡುವೆ ಇದು ಹೆಂಗೆ ನಡೆಯುತ್ತೆ, ಯಾವ ತರ ಚರ್ಚೆಗಳಾಗತ್ತೆ, ಏನ್ ಉತ್ತರ ಕೊಡ್ತಾರೆ ಕಾಂಗ್ರೆಸ್ನವರು, ಸರ್ಕಾರ ಏನ್ ಉತ್ತರ ಕೊಡುತ್ತೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ನೋಡಿ, ಈ ವಿಚಾರದಲ್ಲಿ ಸರ್ಕಾರದ ನಿಲುವು ದ್ವಂದ್ವನೇ. ಮೊದಲಿಗೆ ಇವ್ರನ್ನ ಒಕ್ಕಲೆಬ್ಬಿಸ್ತಾರೆ, ನಾವು ಕರೆಕ್ಟಾಗಿ ಮಾಡಿದೀವಿ, ಯಾಕೆ ಎಬ್ಬಿಸ್ಬಾರ್ದಿತ್ತಾ, ನಾವು ಹಂಗೆ ಬಿಟ್ಬಿಡ್ಬೇಕಿತ್ತಾ ಅಂತ ಕೇಳ್ತಾರೆ. ಕೇರಳ ಸಿಎಂ ಟ್ವೀಟ್ ಮಾಡ್ತಾರೆ ಪಿಣರಾಯಿ ಅವರು, ಅಯ್ಯೋ ಅನ್ಯಾಯ ಆಗ್ತಾ ಇದೆ ಅಲ್ಲಿ ಕರ್ನಾಟಕದಲ್ಲಿ ಅಂತ. ಆಗ ರೊಚ್ಚಿಗೆ ಇವ್ರು ರಿಪ್ಲೈ ಮಾಡ್ತಾರೆ DCM CM Priyank ಅವರು. ಅದಾದ ಮೇಲೆ ಯಾವಾಗ AICCಯ ಪ್ರಧಾನ ಕಾರ್ಯದರ್ಶಿ ಅವರು ವೇಣುಗೋಪಾಲ್ ಅವರು, ಇಲ್ಲ ಈ ತರ ಮಾಡಬಾರ್ದಿತ್ತು, ಮಾನವೀಯತೆಯನ್ನ ಇಟ್ಕೊಳ್ಬೇಕಾಗಿತ್ತು, ಅವರು ಸಂತ್ರಸ್ತರಿಗೆ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ ಫುಲ್ ಚೇಂಜ್ ಆಗೋಗ್ಬಿಡ್ತು, ಇವ್ರು ಮನೆ ಕೊಡಕ್ಕೆ ರೆಡಿ ಆಗ್ಬಿಟ್ರು. ಒಂದೇ ಒಂದು ಟ್ವೀಟ್ ಅಲ್ಲಿ ಮನೆ ಕೊಡೋದಕ್ಕೆ ರೆಡಿ ಆಗ್ಬಿಟ್ರು. ಇದು ಬಿಜೆಪಿಗರಿಗೆ ಪ್ರಶ್ನೆ ಅಲ್ಲ ಸ್ವಾಮಿ, ನಿಮ್ಮ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರು ಅಂತ ಯಾಕ್ರಿ ಮನೆ ಕೊಡ್ತೀರಾ? ನಿರಾಶ್ರಿತರಾಗೋರು ಯಾವ್ದೋ ಬಾಂಗ್ಲಾದೇಶದಿಂದ ಬಂದವ್ರಿಗೆ ಯಾಕೆ ಕೊಡ್ಬೇಕು? ಇವರೆಲ್ಲ ನಿಜವಾಗ್ಲೂ ಕರ್ನಾಟಕದವರಲ್ಲ, ಇವ್ರು ಯಾರು ನಮ್ಮವರೇ ಅಲ್ಲ, ಇವ್ರನ್ನ ಯಾಕೆ ಫಲಾನುಭವಿಗಳು ಮಾಡ್ತೀರಾ ನೀವು ಅನ್ನೋದು ಬಿಜೆಪಿಗರ ಪ್ರಶ್ನೆ. ಸೊ ಅದಕ್ಕೆ ಅಂತ ಅವರು ಹೋರಾಟದ ಹಾದಿ ಹಿಡಿತಾ ಇದ್ದಾರೆ. ಏನೇನು ತಯಾರಿಗಳನ್ನು ಮಾಡ್ಕೊಳ್ಬೇಕು ಅದಕ್ಕೆ ಮಾಡ್ಕೊಳ್ತಾ ಇದ್ದಾರೆ. ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈ ವಿಚಾರದಲ್ಲಿ ಸರ್ಕಾರ ಸಂಕಷ್ಟಕ್ಕೆ ಸಿಲುಕಬಹುದಾದ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಬಿಜೆಪಿ ಇದನ್ನು ಯಾವ ತರ ಪ್ರಬಲ ಅಸ್ತ್ರವನ್ನಾಗಿ ಪ್ರಯೋಗಿಸ್ಕೊಳ್ತಾ ಇದೆ ಅಂತ?
ನಿತಿ, ಕೋಗಿಲುವಿನಲ್ಲಿನ ಅಕ್ರಮ ಮನೆಗಳ ನಿರ್ಮಾಣ ಮತ್ತು ನೆಲಸಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಹೋರಾಟಕ್ಕೆ ಮುಂದಾಗ್ತಾ ಇದೆ. ಅಕ್ರಮವಾಗಿ ನೆಲೆ ನಿಂತವರಿಗೆ ಸರ್ಕಾರ ಸಪೋರ್ಟ್ ಅನ್ನ ಮಾಡ್ಲಿಕ್ಕೆ ಹೊರಟಿದೆ. ನಮ್ಮ ರಾಜ್ಯದವರನ್ನ ಬಿಟ್ಟು ಅನ್ಯ ರಾಜ್ಯದವರಿಗೆ ಪ್ರೋತ್ಸಾಹ ಕೊಡುವುದಕ್ಕೆ ಅವರಿಗೆ ವಸತಿಯನ್ನ ಮಾಡಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದು ಸರಿಯಲ್ಲ.
ಇನ್ನೆಲ್ಲಿ ಹೋಗ್ಬೇಕಪ್ಪ?
ನೀವು ಸರ್ವೆ ಮಾಡಿದ್ರಲ್ವಾ ತೆಗಿಯೋ ಮುಂಚೆ?
ಗೂಗಲ್ ಕೊಡು, ಗೂಗಲ್ ಕೊಡು. ಒಂದು ವರ್ಷದ ಗೂಗಲ್ ಅಲ್ಲಿ ನೀನು ಇದೇ ಇಲ್ಲ, ಮನೇನೇ ಇಲ್ಲ ನೋಡಿ, ಇಲ್ಲಿ ಖಾಲಿ ಐತೆ.